ಮಾಲೀಕರಿಗೆ ಕೊಡ್ತೇವೆ. ಎಲ್ಲಿ ನಾವು ನಮಗೆ ಬೆಳೆ ಕೊಟ್ಟಿರ್ತಲ್ಲ ಅವ್ರ ಅಂತ ರೊಕ್ಕ ಇಸ್ಕೋಬೇಕು. ಶಿಕಾರು ಕರೆದ್ರೆ ಯಾರೋ ಘೋಷಣೆ ಮಾಡ್ರಿ ನಮಗೆ ರೊಕ್ಕನ ಕೊಡುದಿಲ್ಲ ಅವ್ರ. ಮತ್ತೊಂದು ಏನಪ್ಪಾ ಅಂತಂದ್ರ ಫ್ಯಾಕ್ಟ್ರಿ ಮಾಲಕರು ಏನಾರಲ್ಲ ಅವ್ರಿಗೆ ನಾವು ಒತ್ತಾಯ ಮಾಡ್ಬೇಕು. ನಾವು ಬೆಳೆದಂತ ಕಬ್ಬಿನ ಬೆಲೆಗೆ ನಮಗಿಷ್ಟ 3,500 ರೂಪಾಯಿ ರೇಟ್ ಕೊಡ್ಬೇಕಂತೇಳಿ ನಾವು ಅವ್ರಿಗೆ ಒತ್ತಾಯ ಮಾಡಕ್ ಕಲಿಬೇಕು. ಆ DC AC ಮಂತ್ರಿಗಳ ಸಕ್ಕರೆ ಸಚಿವರು ನಮ್ಗೆ ಯಾವ ರೊಕ್ಕ ಕೊಡುದಿಲ್ಲ. ಅವ್ರಿಗೆ ಭತ್ತ ಬರ್ತೈತಿ, ಹಸಿವಿನ ಚರ್ಚೆ ಮಾಡ್ತಾರ, ಅವ್ರಿಗೆ ಭತ್ತ ಬರ್ತೈತಿ, ಆರಾಮ್ ಗಾದಿ ಕೊಟ್ಟಿರ್ತಾರ, ಮಲ್ಕೋತಾರ ಅವ್ರು. ನಮ್ಮ ರೈತರ ರಾತ್ರಿ ಹೋಗ್ಲಿ ನಾವ ಕರೆಂಟ್ ಹಾಕಿ ಒಮ್ಮೆ ಯಾಕೆ ಬಟನ್ ಬಿಡಕ್ ಹೋಗ್ಬೇಕ, ಹೊಲಕ್ ನೀರ್ ಸಾಕೋಬೇಕು, ಹುಳ ಹುಟ್ಟಿ ಇದ್ರ ಅದನ್ನ ಬ್ಯಾಟ್ರಿ ಬೆಳೆ ಲೈಟ್ ನಮಗ್ ಇದನ್ನ ಬ್ಯಾಟ್ರಿ ಶೆಲ್ ಹಾಕಕ್ ಜಾರಿಗೆ ರೊಕ್ಕ ಇಲ್ದಾಗ ನಾವು ಅಡ್ಡಾಡ್ತೇವೆ ಚಪ್ಪಲ್ ಹಾಕೊಂಡು ಅಂತದ್ ಅವ್ರಿಗೆ ದಾರಿಲ್ಲ. ಈಗ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ನಮ್ಮ ಹುಕ್ಕೇರಿ ತಾಲೂಕು ಎಲೆಕ್ಟ್ರಿಕ್ ಸೊಸೈಟಿ ಹೋರಾಟ ಮಾಡಕ್ ಬಂದಿದ್ರು. ಒಬ್ಬೊಬ್ಬ ಮೆಂಬರ್ಗೆ 5,000 ಕೊಟ್ಟರೆ ಅವ್ರು ಬಂದು ಓಟ್ ಹಾಕಕ್. ಒಬ್ಬೊಬ್ಬ ಮೆಂಬರ್ಗೆ 5,000 ಕೊಟ್ಟರೆ ಇಲ್ಲಿ ಕಬ್ಬು ಬೆಳಿತಾವ 12 ತಿಂಗಳ ಉತ್ಪನ್ನ ತಗೊಂಡು ಹೆಂಡ್ರ ಮಕ್ಕಳು ಜೋಪಾನ ಹಾಕಾರು. ಅವ್ರಿಗೆ 500 ರೂಪಾಯಿ ಹೆಚ್ಚು ಕೊಡಾಕ ಅವ್ರಿಗೆ ಧೈರ್ಯ ಇಲ್ಲ, ಬರಾಕ್ ತಯಾರಿಲ್ಲ. ಇದು ನಮ್ಗ ಇದು ನಾವು ಬೆಳೆದ ಅನ್ನ ಹಾಕಿ ಅವ್ರಿಗೆ ದುಡಿದ ಅವ್ರ ಹೆಂಡ್ರ ಮಕ್ಕಳು ಜೋಪಾನ ಮಾಡೋರು ನಾವ. ನಮ್ಮ ಬೇಡಿಕೆಗೆ ಅವ್ರು ಈಡೇರಿಸಲಿಲ್ಲ ಅಂದ್ರೆ ಅವ್ರ ಸಚಿವರನ್ನ ತಗೊಂಡ್ರೆ ಏನ್ ಮಾಡೋದು ನಾವು? ಅವ್ರಿಗೆ ಏನ್ ಮಾಡಾಕ, ಅವ್ರು ಏನ್ ಅಂದ್ರೂ ಸಾಸುಲ್ಲ. ನಮ್ಮ ರೈತರು ನಾವ್ ಈಗಾಗಲೇ ನಾನು ರೈತ ಸಂಘದಾಗ 75ರಿಂದ ಹೋರಾಟ ಮಾಡ್ಕೊತ ಬಂದನ್ನ. ಮಲ್ಲಪ್ಪನ ಗೋಕಾಕ್ ಹರಿಜೋಳ ಅವರು, ಕಾಡಪ್ಪನ ಅವರು, ಕಾಡಪ್ಪಣ್ಣ ಹುಕ್ಕೇರಿ ಅವರು, ಶಶಿಕಾಂತ್ ನಾಯ್ಕ ಅವರು ಆಗ ಮೊದಲು 7ನೇ 8ನೇ ಸಾಲಿಗಿದ್ರು ಅವರು. ನಾವು ಅವರು ಊರಾಗ ಹೋಗಿ ಹೋರಾಟ ಮಾಡೋದು ನೋಡಿ ನೋಡಿ ಕೆಟ್ಟ ರೈತ ಸಂಘ ಎಬ್ಬಿಸಿರು ಅವ್ರು. ಇದನ್ನೆಲ್ಲ ನಾವು ನೋಡ್ಕೊತ ಬಂದವು ಬಡ್ಡಿಂದ. ಆದ್ರ ನಾವು ಯಾರ ಕೆಣಕ್ಬೇಕಪ್ಪ ಅಂತಂದ್ರ ನಾವು ಯಾರಿಗೆ ಕಬ್ಬು ಕೊಡ್ತಾವಲ್ಲ ಅಂತವ್ರಿಗೆ ಅಡ್ಡ ಬಡ್ದು ವಸೂಲಿ ಮಾಡಕ್ ನಾವು ಕೊಂಡ್ಬೇಕು. ಮತ್ತೊಂದು ಏನಾಗ್ಬೇಕಪ್ಪ ಅಂತಂದ್ರೆ ನಮ್ಮ ರೈತರಲ್ಲಿ ಒಕ್ಕಟ್ಟು ಅಂದ್ರ ನಮ್ಮ ಕಬ್ಬುಗಳ ನಮ್ಮ ಊರಾಗ ಯಾವ ತೋಟ್ನಿ ಹಾಕ್ಸಾಕ್ ಬರ್ತಾನೋ ಯಾವ ಬರ್ತಾನೋ ಅಂತವಾಗ ಬಡಿಗೆ ತಗೊಂಡ್ ನಾವು ಕೂತಾಗ ರೇಟ್ ಕೊಡ್ತಾರ. ಅವ್ರೇನ್ ಗೊಂಜಾಳ ಕಣ್ಕಿ ಹಾಕುದಿಲ್ಲ ಅವ್ರ ಫ್ಯಾಕ್ಟ್ರಿಗೆ. ನಾವೇನ್ ತಿಳ್ತೇವು, ನಾವು ಕಬ್ಬು ಬೆಳ್ತಾವ, ನಮಗ್ ನುಕ್ಸಾನ್ ಆಕೈತಿ, ಅವ್ರಿಗೆ ಕಬ್ಬಿಗೆ ನಾವು ಕೊಡ್ಲಿಲ್ಲ ಅಂದ್ರೆ ನಾವ ಸೋಲ್ತಾವ ಅಂತೇಳಿ ನಾವು ತಿಳಿದು ಹುಚ್ಚರಂಗ ಅಡ್ಡಾಡ್ತೀವಿ. ಅವ್ರ ನೋಡ್ಲಿ, ಅವ್ರು 300, 400, 500 ಕೋಟಿ ಕಟ್ಟಿ ಫ್ಯಾಕ್ಟ್ರಿ ಕಟ್ಟಿದಾರ ಅವ್ರ. ನಮ್ಕನ 10 ಪಾಲ್ ಚಿಂತೆ ಅವ್ರಿಗೆ ಐತಿ. ರೈತರು ಕಬ್ಬು ಕೊಡ್ಲಿಲ್ಲ ಅಂದ್ರೆ ನಾವ್ ಏನ್ ಮಾಡೋಣ ಅದನ್ನು ನಾವು ತಿಳ್ಕೊಬೇಕ. ಇದೇ ಈಗ ಚಲೋ ಇದ್ದಪ್ಪ ಹಿಂಗ್ಯಾಂಗ ಸಾತ್ತ ಅಂದ್ರ ಅವ್ರ ಹಂಗ ಆಕೈತಿ. ಈಗ ನಮ್ ಜನನು ಬಾಳ ಹುಚ್ಚೈತೆ. ಇವ್ ರೈತರ ಹೋರಾಟಕ್ಕೆ ಬಂದವ್ರ ಕಬ್ಬಿನ ಬೆಳಿಗ್ಗೆ ಅಂತ ಹೇಳಿ ತಿಳ್ಕೊಲಿಲ್ಲ ಅವ್ರ. ಇದೇ ಈಗ ಚಲೋ ಇದ್ದಪ್ಪ ಇವಾಗೇನಾಯ್ತು ಎಟ್ಲೋಗ ಹಾಟ್ ಆತಂದ್ರ ಹಂಗ ಆಕೈತಿ. ಹಲಿಗೆ ಹಚ್ಚಿರ ದುಡ್ಡು ಬರೋದಿಲ್ಲ ಅವ್ರಿಗೆ. ತಗೋಬೇಕ ಆ ಕಡ ಕಬ್ಬು ಕೊಡ್ತಾವ್ರ, ಕಬ್ಬು ಬೆಳಿತಾರೆ 200.
ಮಕ್ಕಳ ನಮ್ಗೆ ರೇಟ್ ಕೊಡತ್ ಹೇಳ್ಬೇಕ. ಅದು ಪವರ್ ನಮಗ. ಯಾವ ಮನೆಗೆ ಮಾತಾಡ್ರೆ ಏನಾಗುದಿಲ್ಲ. ನಮ್ ಯಾವ ಮನೆಗೆ ನಾವು ಜೋಳ ತರಕ್ಕೂ ಹೋಗುದಿಲ್ಲ. ನಮ್ಮ ಮನೆಗೆ ಯಾರು ಬರ್ಬೇಕ, ಕಾಯಿಪಲ್ಲೆ ಕೊಡ್ರಿ, ಜೋಳ ಕೊಡ್ರಿ. ನಮ್ ರೈತರು ನೋಡಿ ನಾವ್ ಎಷ್ಟು ಹುಚ್ಚದವು. ಒಂದ್ ಮಾತು ಹೇಳ್ತಾನ, ನಮ್ ಬೆಳೆ ನಾವ್ ಹೊಲ್ದಾಗ ಬೆಳೆದಿರ್ತಾವ, ಅದನ್ನ ಅರಿವಿಲಿ ವರಿ ಚಂದ ಮಾಡಿ ಎಲ್ಲಾ ಏನ್ ಮಾಡ್ತಾರಲ್ಲ, ಆ ಮಂಗ್ಯಾನ ಮಕ್ಳಿಗೆ ತಿನ್ನಾಕ ಕೊಡ್ತಾವ. ಆ ಹುಳುಕ್ ಏನಿರ್ತೈತ್ಲ ಅದನ್ನ ಮನಿಗ್ ತಂದು ಕೊಡ್ತಾವ. ಹ್ಯಾಂಡ್ರಿಗೆ ಹೇಳ್ತಾವ, ಅರ್ಧ ಹೆಚ್ಚಿಗೆ ಆ ಚಲೋ ಇದ್ದದಕ್ ಮಾಡ. ನಮ್ಮಂತ ಬೂದಿಗೇಡಿ ಯಾರಿಲ್ಲ ರೈತರ. ನಮಗ ತಿಂದು ಊಟ ಮಾಡಿ ದುಡದ ನಮ್ಮಷ್ಟಕ್ಕೆ ನಾವು ಸ್ವಾಭಿಮಾನ ಬಳಸ್ಕೋಬೇಕು ಅಂತ ನಮ್ಮಲ್ಲಿ ಮೊದಲು ಬರ್ಬೇಕು. ಆ ಮಂಗ್ಯಾನ ಮಕ್ಳಿಗೆ ನಾವೇನ್ ಮತ್ತಂದ್ ಮತ್ತಂದ್ ಕಳಿಸಿ ಮಾಡ್ತಾವಲ್ಲ, ಅದನ್ನ ನಮ್ಮನ್ನ ಅವ್ರು ಮೋಸ ನೋಡತ್ತ. ಅದಕ್ಕೆ ಹಂಗ ಆಗ್ಬಾರ್ದು. ನಮ್ಮ ರೈತರಲ್ಲಿ ಒಕ್ಕಟ್ಟು ಬರ್ಬೇಕ. 3,000 ಅಲ್ಲ ಫ್ಯಾಕ್ಟ್ರಿ ಒಂದು ಟನ್ನಿಂದ 9ರಿಂದ 10,000 ತಗೋತಾರ ಅವ್ರ. ನಮಗ್ 3,500 ಕುಡಿಯಾಕ ಅವ್ರದ್ದೇನ್ ಕೂಲಿ ಕಡಿತೈತಿ? ಅವ್ರದ್ದೇನ್ ಕೂಲಿ ಕಡಿಯಂಗಿಲ್ಲ ಅವ್ರದ. ಅವ್ರಿಗೆ ಎಚ್ಚರ ಕೊಡ್ಬೇಕು ನಾವು. ನಾವು 12 ತಿಂಗಳು ಹೆಂಡ್ರ ಮಕ್ಕಳು ಅರಿವು ಕಟ್ಕೊಂಡು ಕಣ್ಣು ಎಣ್ಣೆ ಹಾಕೊಂಡ್ ನೀರ್ ಹಾಸಿ ಅಲ್ಲಿ ದುಡ್ದಿರ್ತಾವು. ನಮಗ್ ರೇಟ್ ಕೊಡೋ ಮಂಗ್ಯಾನ ಮಗನ ಅಂತ ಕೇಳ್ಬೇಕ. ಅವ್ರು ಅಟ್ ಕೊಡ್ತಾರ, ಇಟ್ಟು ಕೊಡ್ತಾರ, ಅವ್ರೇನ್ ಪುಗ್ಸಾಟಿ ಕೊಡ್ತಾರೋ? ನಾವು ಬೆಳೆ ಕೊಟ್ಟಿರ್ತಾವ ಕಬ್ಬು ಬೆಳೆದು 12-15 ತಿಂಗಳ ನೀರ್ ಹಾಸಿ ಅದಕ್ಕೆ ಅವ್ರು ಕೊಡ್ತಾರ. ಹಂಗ ಹಂಗ ನಾವು ರೈತರಲ್ಲಿ ನಮ್ಮಲ್ಲಿ ಬಲ ಒಕ್ಕಟ್ಟು ಬರ್ಬೇಕ. ಬಂದಾಗ ನಮಗ್ ರೇಟ್ ಸಿಗ್ತೈತಿ. ಸ್ವಾಭಿಮಾನ್ಲೆ ಬದುಕ್ರಿ ಮಕ್ಕಳು, ಯಾವ ಸಾಯಾಕ್ ಹೋಗ್ಬಾರ್ರಿ. ನಾವೇನ್ ಒಂದು 100 ರೂಪಾಯಿ ನಿಮಗೆ ಸರಿಯಾಗಿ ಕೊಟ್ಟ ಕೋಟ್ ಹಾಕೊಂಡ ನಿಮ್ಮನ್ನ ಕುಂಡಿ ಆಡಿರ್ತ ಅವ್ನು ಮಾಡ್ತಾನಲ್ಲ, ಅವನು ಕುಂಡಿ ಆಡೋದು ನೀವು. ಹೋರಾಟದ ಯಾವ ಮಕ್ಕಳು ಅಂಜುದಿಲ್ಲ, ಯಾವ ಶತ್ರು ಅಲ್ಲ, ಮಿತ್ರನೂ ಅಲ್ಲ. ನಾವು ರೈತರು ಒಕ್ಕಟ್ಟಾಗ್ಬೇಕು. ರೈತರು ಒಕ್ಕಟ್ಟಾದ್ರೆ ಮಾತ್ರ ನಮಗ ಕಬ್ಬಿಗೆ ರೇಟು ಸಿಗ್ತೈತಿ, ಗೊಂಜಾಳಕ್ಕೂ ಸಿಗ್ತೈತಿ, ಪ್ರತಿಯೊಂದು ಬೆಳೆಗೂ ಸಿಗ್ತೈತಿ. ಅಲ್ರಿ, ಒಬ್ಬ ರೈತ ಕೊತ್ತಂಬರಿ 45 ದಿವ್ಸಕ್ಕೆ ನಾವು ಕಿತ್ತು ಕೊಡ್ತೇವೆ. ಅವಾಗ ರೇಟ್ ಹೆಚ್ಚು ಬಂದ್ರೆ ನಮ್ಗೆ 20 ರೂಪಾಯಿ ಸೂಡು ತಗೋತಾರ. ಎರಡೆರಡು ಲಕ್ಷ ರೂಪಾಯಿ ಒಂದೊಂದು ಎಕರೆ ತಗೊಂಡ್ರಿ ಪಾಪ ವ್ಯಾಪಾರಿಯ. ಸೋಯ್ ಆದಾಗ ಸೋಯ್ ಆಗಿರ್ತೀರಿ ಗೌಡ್ರ, 50,000 ಕೊಡ್ರಿ, ಅದಕ್ಕೂ ಕೊಟ್ಟಿದ್ರು. ಹಂಗ ಇವ್ರಿಗೆ ರೇಟ್ ಏನ್ ಕಡಿಮೆ ಆಗಿದೆ, ಸಕ್ಕರೆ ಬೆಲೆ ಕಡಿಮೆ ಐತೆ.